ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ 2ಕ್ಕೆ ಸ್ವಾಗತ. ಮಾರ್ಚ್ 2025. ವಿಷಯ ಪ್ರಥಮ ಭಾಷೆ ಕನ್ನಡ, ತರಗತಿ 7ನೇ ತರಗತಿ. ಇಲ್ಲಿ ಅಂಕಗಳು 40 ಅಂಕಗಳು. ಇಲ್ಲಿ ಒಂದು ಪ್ರಶ್ನೆ ಪತ್ರಿಕೆ ಆಗಿದೆ. ಅವಧಿ ಇದಕ್ಕೆ ನಿಮಗೆ 90 ನಿಮಿಷ ಇರುತ್ತದೆ. ಸೂಕ್ತ ಪದಗಳಿಂದ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಎನ್ನುವಂಥ ಒಂದು ಹೆಡ್ಡಿಂಗು. ಇಲ್ಲಿ 3 ಪ್ರಶ್ನೆಗಳಿರುತ್ತೆ, ಒಂದೊಂದಕ್ಕೆ ಒಂದೊಂದು ಅಂಕ, 3 ಅಂಕ ನಾವು ಪಡಿತಾ ಹೋಗ್ಬೋದು. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಚಗಳಿ ಇರುವೆಗಳ ಗೂಡನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಚಗಳಿ ಇರುವೆ ಗೂಡನ್ನು ಏನೆಂದು ಕರೀತಾರೆ ಅಂತೇಳಿ ನೀವು ಉತ್ತರ ಬರೆದು ನಿಮಗೆ 1 ಅಂಕ ಕೊಡ್ತಾರೆ. ಇಲ್ಲಿ ಗೊತ್ತಿದೆ ನಿಮಗೆಲ್ಲ, ಕೊಟ್ಟೆ ಅಂತೇಳ್ಬಿಟ್ಟು ಕರಿತಾ ಹೋಗ್ತಾರೆ. ಏನಂತ? ಕೊಟ್ಟೆ. ನೆಕ್ಸ್ಟ್ ನಾವು ಎರಡನೇ ಪ್ರಶ್ನೆ ನೋಡ್ತೋಗೋಣ. ಎರಡನೇ ಪ್ರಶ್ನೆ ಈ ರೀತಿಗೆ, ಮಥುರೆಯ ರಾಜನಾದ ಕಂಸನ ಸೋದರಿ. ಕಂಸನ ಸೋದರಿ ಯಾರು? ದೇವಕಿ ಅಂತೇಳಿ ನೀವು ಬರಿಬೇಕು. ನೆಕ್ಸ್ಟ್ ಮೂರನೇ ಒಂದು ಬಿಟ್ಟ ಸ್ಥಳ ಈ ರೀತಿಗಿದೆ. ಹಾಡುವೆವು ಬಿಡುಗಡೆಯ ಡ್ಯಾಶ್ ಹಾಡು ಅಂತ ಇದೆ. ಯಾವುದು? ಒಕ್ಕಲೂರಿಂದ ಹಾಡ್ತಾ ಇದ್ದೀವಿ ಅಂತೇಳಿ ನೀವು ಬರೆದ್ರೆ ನಿಮಗೆ 1 ಅಂಕ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಮೇನ್ question ನಂಬರು 2 ಈ ರೀತಿಗಿದೆ. ಆವರಣದಲ್ಲಿ ಕೊಟ್ಟಿರುವ ಸೂಚನೆಯಂತೆ ಉತ್ತರಿಸಿ. ನಾಲ್ಕನೇ ಪ್ರಶ್ನೆ ಹೀಗಿದೆ. ನಾಲ್ಕನೇ ಪ್ರಶ್ನೆ, ಉಪ್ಪಿಗಿಂತ ರುಚಿಲ್ಲ ತಾಯಿಗಿಂತ ಡ್ಯಾಶ್. ಇಲ್ಲಿ ಗಾದೆ ಮಾತನ್ನು ಪೂರ್ಣಗೊಳಿಸ್ರಿ. ಆದರೆ ಉಪ್ಪಿಗಿಂತ ರುಚಿಲ್ಲ ತಾಯಿಗಿಂತ ಬಂಧು ಇಲ್ಲ ಅಂತೇಳಿ ಬರಬೇಕು ನೀವು ಇಲ್ಲಿ. ಅಲ್ಲಿ ಬರೆದು ನಿಮಗೆ 1 ಅಂಕ. ನೆಕ್ಸ್ಟು ಪ್ರಶ್ನೆ ಈ ರೀತಿಯಾಗಿದೆ. ಐದನೇ ಪ್ರಶ್ನೆ, ಅರುಣೋದಯ ಬಿಡಿಸಿ ಸಂಧಿ ಹೆಸರನ್ನು ಬರೆಯಿರಿ. ನೋಡಿ, ಇಲ್ಲಿ ಅರುಣೋದಯ ಒಂದು ಪದವನ್ನು ಬಿಡಿಸಬೇಕು. ಏನಿದ್ರೆ ಅಂತಂದರೆ ಅರುಣ ಪ್ಲಸ್ ಉದಯ, ಅರುಣ ಪ್ಲಸ್ ಉದಯ, ಅರುಣೋದಯ. ಮಕ್ಕಳೇ ಗಮನಿಸಬೇಕಿದ್ದು ಮೊದಲಿಗೆ ಇದು ಸಂಸ್ಕೃತ ಪದನ ಕನ್ನಡ ಪದ ಅಂತೇಳಿ. ಕನ್ನಡ ಪದ ಅಂತಂದರೆ ಅದು ಕನ್ನಡ ಸಂಧಿಯಾಗಿರುತ್ತೆ. ಸಂಸ್ಕೃತ ಪದ ಇದ್ದರೆ ಯಾವುದಾದ್ರೂ ಸಂಸ್ಕೃತ ಸಂಧಿ ಆಗಿರುತ್ತೆ. ಹಾಗಾದರೆ ಅರುಣ ಪ್ಲಸ್ ಉದಯ ಅರುಣೋದಯ ಯಾವ ಸಂಧಿದು? ಗುಣ ಸಂಧಿ ಅಂತೇಳಿ ಬರೆದು ನಿಮಗೆ 1 ಅಂಕ. ನೆಕ್ಸ್ಟ್ ಆರನೇ ಪ್ರಶ್ನೆ, ಪ್ರಾಣ ತದ್ಭವ ರೂಪವನ್ನು ಬರೀರಿ. ಪ್ರಾಣ ಅದರ ತದ್ಭವ ರೂಪ ಯಾವುದು? ಹರಣ ಅಂತೇಳಿ ಬರಿಬೇಕಿಲ್ಲಿ. ಹರಣ ಅಂತ ಬರೆದರೆ ನಿಮಗೆ 1 ಅಂಕ ಸಿಗುತ್ತೆ. ಇದು ಸಹ 3 ಪ್ರಶ್ನೆಗಳಿರ್ತವೆ, 3ಕ್ಕೆ 3 ಅಂಕವನ್ನು ಪಡಿಬೋದು. ನೆಕ್ಸ್ಟ್ ಮೂರನೇ ಹೆಂಗಿದೆ, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧ ಪದವನ್ನು ಬರೀರಿ. ಇಲ್ಲೂ ಅಷ್ಟೇ 3 ಪ್ರಶ್ನೆಗಳಿರ್ತವೆ, 1 ಅಂಕ 3 ಪ್ರಶ್ನೆಗಳಿಗೆ ಉತ್ತರ ಬರೆದು ನಿಮ್ಗೆ ಒಂದೊಂದು ಅಂಕ ಸಿಗ್ತಾ ಹೋಗುತ್ತೆ. ಏಳನೇ ಪ್ರಶ್ನೆ ಹೇಗಿದೆ, ಅರಮನೆ ತತ್ಪುರುಷ ಸಮಾಸವಾದರೆ ಎಮ್ಮಾರ ಯಾವ ಸಮಾಸ? ಮಕ್ಕಳೇ ಗಮನಿಸ್ಬೇಕು ನೀವು ಇಲ್ಲಿ. ಅರಮನೆ ತತ್ಪುರುಷ ಅಂದರೆ ಸಮಾಸಗಳಿಗೆ ಸಂಬಂಧಪಟ್ಟಂತೆಯೇ ಪ್ರಶ್ನೆಯಲ್ಲಿ ಮೂರನೇ ಪ್ರಶ್ನೆ ಇರುತ್ತೆ, ಯಾವುದಾದ್ರೂ ಒಂದು ಸಮಾಸ ಆಗಿರುತ್ತೆ. ಮಾರ ಹೆಮ್ಮರ, ಹೆಮ್ಮರ ಯಾವುದು? ಕರ್ಮಧಾರಯ ಸಮಾಸ, ಕರ್ಮಧಾರಯ ಸಮಾಸ ಅಂತೇಳಿ ಬರಿಬೇಕಿಲ್ಲಿ. ಹಿರಿದು ಪ್ಲಸ್ ಮರ ಹೆಮ್ಮರ. ನೆಕ್ಸ್ಟ್ ಪ್ರಶ್ನೆ, ಎಂಟನೇ ಪ್ರಶ್ನೆ, ಶತ್ರು ಮಿತ್ರ ರಾತ್ರಿ ವಿರುದ್ಧ ಪದ, ರಾತ್ರಿಗೆ ಯಾವುದು? ಹಗಲು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಭಾವತೀರ್ಥ DS Karike ಆದರೆ ಗದುಗಿನ ಭಾರತ ಬರೆದವರು ಯಾರು? ಕುಮಾರ ವ್ಯಾಸ ಇಂಥ ರೀತಿಯಾಗಿ ಬರಿಬೇಕು. ಇದು ಬರೆದ್ರೆ ನಿಮಗೆ 3 ಅಂಕಗಳು ಸಿಗ್ತಾ ಹೋಗುತ್ತೆ. ನೆಕ್ಸ್ಟು ನಾಲ್ಕನೇದು, ಕೊಟ್ಟಿರುವ ಪದ್ಯವನ್ನು ಪೂರ್ಣಗೊಳಿಸಿರಿ. 10ನೇ ಪ್ರಶ್ನೆಗಿದೆ. ಇದು ಬರೆದ್ರೆ ನಿಮಗೆ 2 ಅಂಕ ಸಿಗ್ತಾ ಹೋಗುತ್ತೆ. ಒಂದು ಪದ್ಯ ಇರ್ತಾರೆ, 2 ಅಂಕ ಕೊಡ್ತಾ ಹೋಗ್ತಾರೆ. ಹಾಗಾದರೆ ಇಲ್ಲಿ ಬರಿಬೇಕು. ಯಾವುದು ಪದ್ಯ ಕೇಳಿದರೆ ಯಾವುದು? ಧನದ ಮದವು ಅಂತೇಳ್ಬಿಟ್ಟು ಒಂದು ರೀತಿಯಾಗಿ ಕಣ್ಣ ತೆರೆದನು. ಪದ್ಯವನ್ನು ಪೂರ್ಣಗೊಳಿಸಿ ನಿಮ್ಗೆ 2 ಅಂಕ. ಏನಂತ? ಧನದ ಮದವೋ ರಾಜ್ಯ ಮದವೋ ತನುವ ಮದವೋ ಯುವತಿ ಮದವೋ ಜನಿತಮಾಗಿ ಕನಸಿನಲ್ಲಿ ಹಿಗ್ಗುತ್ತಿರ್ದನು ಅನಿತರೊಳಗೆ ನೃಪದರೊಂದು ಮನೆಯ ಮುತ್ತಿದಂತಾಗಿ ಕನಸು ಕಾಣುತ್ತ ಹೆಸರು ಕಣ್ಣು ತೆರೆದನು ಅಂತೇಳಿ ಬರೆದು ನಿಮ್ಗೆ ಎಷ್ಟು ಅಂಕ? 2 ಅಂಕ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಹೆಡ್ಡಿಂಗ್ ನಾವು ನೋಡ್ತಾ ಹೋಗೋಣ. ನೆಕ್ಸ್ಟ್ ಐದನೇದು, ಸಂದರ್ಭ ಸಹಿತ ವಿವರಿಸಿ ಅಂತೇಳಿ ಕೇಳ್ತಾ ಹೋಗ್ತಾರೆ. ಇಲ್ಲಿ 2 ಇರ್ತವೆ, 2ಕ್ಕೆ 2ನ್ನು ಬರೀಬೇಕು, 2 2 4. ನೆಕ್ಸ್ಟ್ ಇಲ್ಲಿ ಈ ರೀತಿಯಾಗಿದೆ. ಯಾವುದು ಅಂತಂದ್ರೆ 11ನೇ ಪ್ರಶ್ನೆ, ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು ಅಂತೇಳಿ ಕೇಳ್ತಾ ಹೋಗ್ತಾರೆ. ಇಲ್ಲಿ ಬರಿಬೇಕು ನೀವು, ಆಯ್ಕೆ ಬರಿಬೇಕು. ಆಯ್ಕೆ ಬರೆದ್ಬಿಟ್ಟು ಇಲ್ಲಿ ಯಾರು ಯಾರಿಗೆ ಯಾವಾಗ ಅನ್ನುವಂಥ ಸಂದರ್ಭ ನೀವು ಬರೆದು ನಿಮಗಿಲ್ಲಿ ಎಷ್ಟು ಅಂಕ? 2 ಅಂಕ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ 12ನೇ ಪ್ರಶ್ನೆ ಈ ರೀತಿಯಾಗಿದೆ, ಶಿಶುವೇ ನೀ ನೆಲೆ ಮಗನೇ ಕಾದುವರ ಸಮಬಲರು ಕಾಣ. ಇದು ನಿಮಗೆಲ್ಲ ಗೊತ್ತಿರುವಂತಹದ್ದು. ಯಾವುದು? ಅಭಿಮನ್ಯುವಿನ ಪರಾಕ್ರಮದಿಂದ ಕೇಳಿರುವಂಥ ಒಂದು ಸಂದರ್ಭವಾಗಿದೆ. ಇಲ್ಲೂ ಅಷ್ಟೇ ಆಯ್ಕೆ ಯಾರು ಯಾವಾಗ ಯಾವ ಸಂದರ್ಭದಲ್ಲಿ ಕೇಳಿ ಬರೆದು ನಿಮಗೆ 2 ಅಂಕ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಹೆಡ್ಡಿಂಗ್ ನಾವು ನೋಡ್ತಾ ಹೋಗೋಣ. ಆರನೇದು, ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 3 ಕೇಳಿರ್ತಾರೆ, 3ಕ್ಕೆ 3 ನೀವು ಬರಿಬೇಕು. 13ನೇ ಪ್ರಶ್ನೆ ರೀತಿಯಾಗಿದೆ, ಭಾರತದ ಮೊಟ್ಟ ಮೊದಲ ಸ್ತ್ರೀವಾದಿ ಲೇಖಕಿ ಯಾರು? ಯಾರು? ಯಾವುದು ಪೂರಕ ಪಾಠದಿಂದ ಬಂದಿರುವಂಥ ಒಂದು ಪ್ರಶ್ನೆ. ಇಲ್ಲಿ ತಾರಾಬಾಯಿ ಶಿಂದೆ ಅಂತೇಳ್ಬಿಟ್ಟು ನೀವು ಬರೆದ್ರೆ ನಿಮಗೆ ತಾರಾಬಾಯಿ ಶಿಂದೆ ಅಂತೇಳಿ ಬರೆದ್ರೆ ನಿಮಗೆ 1 ಅಂಕ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ 14 ಪ್ರಶ್ನೆ ಈ ರೀತಿಯಾಗಿದೆ, ಪಾದುಕ ಪಟ್ಟಾಭಿಷೇಕ ನಾಟಕವನ್ನು ಬರೆದವರು ಯಾರು ಅಂತಿದೆ. ಇದನ್ನು ಗರುಡ ಸದಾಶಿವರಾಯರು. ಇದು ಸಹ ಅಷ್ಟೇ ಪೂರಕ ಪಾಠದಿಂದ ಕೇಳಿರುವಂಥ ಪ್ರಶ್ನೆ, ಗರುಡ ಸದಾಶಿವರಾಯರು ಅಂತೇಳಿ ಬರಿಬೇಕಾಗುತ್ತೆ. ನೆಕ್ಸ್ಟ್, ಸೂರ್ಯ ಎಲ್ಲಿ ವಿರಾಜಿಸುತ್ತಿದ್ದಾನೆ? ಎಲ್ಲಿ? ನಭಂಗಣದಲ್ಲಿ. ನಭಂಗಣದಲ್ಲಿ ವಿರಾಜಿಸುತ್ತಾನೆ ಅಂತೇಳಿ ನೀವು ಬರೆದು ನಿಮಗೆ 1 ಅಂಕ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ 7ನೇ ಹೆಡ್ಡಿಂಗ್, ಕೊಟ್ಟಿರುವ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಎಷ್ಟಿದಾವೆ? 6 ಪ್ರಶ್ನೆಗಳಿರ್ತವೆ, 2 ಅಂಕ 12 ಅಂಕಗಳಲ್ಲಿ ಸಿಗ್ತಾ ಹೋಗುತ್ತೆ. 16ನೇ ಪ್ರಶ್ನೆ ಈ ರೀತಿಯಾಗಿದೆ, ನೋಡ್ತಾ ಹೋಗೋಣ. ಕಾಡುಗಳನ್ನು ನಾಶ ಮಾಡುವುದರಿಂದ ಆಗುವ ದುಷ್ಪರಿಣಾಮಗಳನ್ನು ತಿಳಿಸಿ. ಇಲ್ಲಿ ಪರಿಸರ ಸಮತೋಲನ ಪಾಠದಿಂದ ಕೇಳುವಂಥ ಪ್ರಶ್ನೆ. ಇಲ್ಲಿ ಕಾಡಿನ ಆಗುವ ದುಷ್ಪರಿಣಾಮಗಳ ಬಗ್ಗೆ ಬರೆದು ನಿಮಗೆ ಎಷ್ಟು ಅಂಕ? 2 ಅಂಕ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ 17 ಪ್ರಶ್ನೆ ಈ ರೀತಿಯಾಗಿದೆ, ಚಗಳಿ ಇರುವೆಗಳು ಉಪಕಾರಿಗಳು ಹೌದು, ಉಪದ್ರವಕಗಳು ಹೌದು, ಈ ಹೇಳಿಕೆಯನ್ನು ವಿವರಿಸಿ. ಚಗಳಿ ಇರುವೆ ಪಾಠದಿಂದ ಕೇಳಿರುವಂಥ ಪ್ರಶ್ನೆ, ಉಪಕಾರಿಗಳು ಯಾವ ರೀತಿಯಾಗಿ ಮಾಡ್ತವೆ, ಹಾಗೆ ಉಪದ್ರವಕಗಳು ಯಾವ ರೀತಿ ಕೆಲಸ ಮಾಡ್ತವೆ ಅಂತ ನೀವು ಬರೆದು ನಿಮಗಿಲ್ಲಿ ಪೂರ್ಣ 2 ಅಂಕಗಳು ಸಿಗ್ತಾ ಹೋಗುತ್ತೆ.
ನೆಕ್ಸ್ಟ್ 18 ಪ್ರಶ್ನೆ, ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲ ಕೊಬ್ಬರಿ ಏಕೆ ತಿನ್ನಬೇಕು? ಸಂಕ್ರಾಂತಿ ಎಂದು ಸುಖ ದುಃಖ ಪಾಠದಿಂದ ಕೇಳಿರುವಂಥ ಪ್ರಶ್ನೆ. ಇದು ಸಹ ನೀವು ಸಂಕ್ರಾಂತಿ ಯಾಕೆ ಕೊಬ್ಬರಿ ಬೆಲ್ಲವನ್ನು ನಾವು ತಿನ್ನಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ನೀವು ಬರೆದ್ರೆ ಇಲ್ಲೂ ಸಹ ನಿಮಗೆ 2 ಅಂಕ. ನೆಕ್ಸ್ಟ್ 19ನೇ ಪ್ರಶ್ನೆ, ವಸುದೇವನು ತನ್ನ ಮಕ್ಕಳನ್ನು ನೆನೆದು ವ್ಯಥಪಟ್ಟ ಬಗೆಯನ್ನು ನಿಮ್ಮ ಮಾತುಗಳಲ್ಲಿ ವ್ಯಕ್ತಪಡಿಸಿ. ಯಾವುದು ಗೊತ್ತಿದೆ ನಮಗೆ ಇಲ್ಲಿ ಬಿಲ್ಲ ಹಬ್ಬ ಪಾಠದಿಂದ ಬಂದಿರುವಂತಹ ಪ್ರಶ್ನೆ. ಇಲ್ಲಿ ವಸುದೇವ ಮಕ್ಕಳನ್ನು ಅಂದರೆ ಶ್ರೀಕೃಷ್ಣನ ನೆನೆದು ಈ ರೀತಿಯಾಗಿ ಸೆರೆಮನೆಯಲ್ಲಿ ವ್ಯಥಪಟ್ಟಂಥ ಬಗ್ಗೆ ನಿಮ್ಮ ಮಾತುಗಳು ಬರೆದು ನಿಮಗೆ 2 ಅಂಕ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್, ಒಕ್ಕರೊಲ ಹಾಡನ್ನು ನಾವು ಹೇಗೆ ಹಾಡಬೇಕೆಂದು ಕವಿ ಮುದಿನೂರು ಸಂಗಣ್ಣನವರು ಬಯಸುತ್ತಾರೆ. ಇದು ಪದ್ಯದಿಂದ ಬಂದಂಥ ಪ್ರಶ್ನೆ. ಇದು ಮುದಿನೂರು ಸಂಗಣ್ಣನವರು ಬರೆದಿರುವಂತಹ ಇಲ್ಲಿ ಒಕ್ಕಲೂರು ಹಾಡನ್ನು ನಾವು ಯಾವ ರೀತಿ ಹಾಡಬೇಕು ಅನ್ನೋದ್ರ ಬಗ್ಗೆ ಬರೆದ್ರೆ ನಿಮ್ಗೆ ಇಲ್ಲಿ 2 ಅಂಕ ಸಿಗುತ್ತೆ. ನೆಕ್ಸ್ಟ್ ಪ್ರಶ್ನೆ 21ನೇ ಪ್ರಶ್ನೆ, ತಿರುಕನ ರಾಜನಾದ ಬಗೆಯನ್ನು ನಿಮ್ಮ ಮಾತುಗಳಲ್ಲಿ ವ್ಯಕ್ತಪಡಿಸಿ. ನೋಡಿ, ಯಾವ ರೀತಿಯಾಗಿ ತಿರುಕನ ಅಂತ ಗೊತ್ತು, ತಿರುಕನ ಕನಸು ಮುಪ್ಪಿನ ಷಡಕ್ಷರಿ ಲೇಖಕರು ಬರೆದಿರುವಂತಹ ತಿರುಕನ ಕನಸು ಪದದಿಂದ ಬಂದಿರೋದು. ತಿರುಕ ಕನಸಿನಲ್ಲಿ ಕಾಣ್ತಾ ಯಾವ ರೀತಿಯಾಗಿ ರಾಜನಾದನು ಅನ್ನೋದ್ರ ಬಗ್ಗೆ ನಿಮ್ಗೆ ಬರೀತಾ ಹೋಗ್ಬೇಕು. ಬರೆದು ನಿಮ್ಗೆ ಇಲ್ಲಿ ಸಹ 2 ಅಂಕಗಳು ಸಿಗ್ತಾ ಹೋಗ್ತವೆ. ಒಟ್ಟು ನಿಮಗೆ 12 ಅಂಕಗಳು ಒಂದು ಸಿಗುವಂಥದ್ದು ಈ ಹೆಡ್ಡಿಂಗಲ್ಲಿ ನೀಟಾಗಿ ಬರೆದ್ರೆ. ನೆಕ್ಸ್ಟ್ ಹೆಡ್ಡಿಂಗ್ ನಾವು ನೋಡ್ತಾ ಹೋಗೋಣ. 8ನೇದು, ಕೊಟ್ಟಿರುವ ಕವಿಯ ಕಾಲ, ಸ್ಥಳ ಹಾಗೂ ಕೃತಿಯನ್ನು ಬಗ್ಗೆ ಬರೀರಿ. ಇದು ಒಂದು ಪ್ರಶ್ನೆ 2 ಅಂಕ ಸಿಗ್ತಾ ಹೋಗುತ್ತೆ. ಹಾಗಾದರೆ ಇಲ್ಲಿ ನೀವು ಬರಿತಾ ಹೋಗ್ಬೇಕು, ಕವಿ ಯಾರು? ಕುಮಾರವ್ಯಾಸ ಬರಿಬೇಕು. ಏನು ಕವಿಯ ಹೆಸರು, ಆಮೇಲೆ ಅವರ ಕಾಲ, ಸ್ಥಳ, ಹಾಗೆಯೇ ಅವರ ಕೃತಿಗಳು ಬರೆದ್ರೆ ನಿಮ್ಗೆ ಎಷ್ಟು ಮಾರ್ಕ್ಸು? 2 ಮಾರ್ಕ್ಸು ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಹೆಡ್ಡಿಂಗು ನಾವು ನೋಡ್ತಾ ಹೋಗೋಣ. ನೆಕ್ಸ್ಟ್ ಹೆಡ್ಡಿಂಗ್ 9ನೇದು, ಕೊಟ್ಟಿರೋ ಪ್ರಶ್ನೆಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ 2 ಪ್ರಶ್ನೆಗಳು, ಒಂದೊಂದು ಪ್ರಶ್ನೆಗೆ 4 ಅಂಕಗಳು, 8 ಅಂಕಗಳು ಸಿಗ್ತಾ ಹೋಗುತ್ತೆ. ಕೊನೆಗೆ 23 ಪ್ರಶ್ನೆ ನೋಡೋಣ. ಚಗಳಿ ಇರುವೆಗಳು ಗೂಡನ್ನು ನಿರ್ಮಿಸುವ ಬಗೆಯನ್ನು ನಿಮ್ಮ ಮಾತುಗಳಲ್ಲಿ ಬರೀರಿ. ಚಗಳಿ ಇರುವೆ ಪಾಠದಿಂದ ಬಂದಿದೆ. ಹೇಗೆ ಚಗಳಿ ಇರುವೆಗಳ ಗೂಡುಗಳನ್ನು ನಿರ್ಮಿಸ್ತವೆ, ಅವು ಯಾವ ರೀತಿಯಾಗಿ ಒಂದು ಎಲೆಯಿಂದ ಮತ್ತೊಂದು ಎಲೆಗೆ ಹೆಂಗೆ ಗೂಡಿಸ್ತವೆ ಅನ್ನೋದ್ರ ಬಗ್ಗೆ ನೀವು ವಿವರಣವಾಗಿ ಬರೀಬೇಕು. ಬರೆದು ನಿಮಗೆ ಇಲ್ಲಿ 4 ಅಂಕಗಳು ಸಿಗ್ತಾ ಹೋಗ್ತವೆ. ನೆಕ್ಸ್ಟ್ 24ನೇ ಪ್ರಶ್ನೆ, ಹಚ್ಚೇವು ಕನ್ನಡ ದೀಪ ಈ ಕವಿತೆಯಲ್ಲಿ ನೀವು ಮೆಚ್ಚುವ ಸಾಲು ಯಾವುದು, ಏಕೆ? ನೋಡ್ರಿ, ಅಷ್ಟು ಸಾಲುಗಳಿದಾವಲ್ಲ, ಅಷ್ಟು ಸಾಲುಗಳು ನೀವು ಓದ್ಕೊಳ್ಬೇಕು. ಅದರಲ್ಲಿ ನಿನಗೆ ಯಾವುದು, ಯಾಕಂದರೆ ನಮಗಲ್ಲ, ನಿನಗೆ ಯಾವುದು ಮೆಚ್ಚುಗೆ ಆಗಿರುತ್ತೋ ಆ ಸಾಲುಗಳನ್ನು ಯಾಕೆ ನಿನಗೆ ಇಷ್ಟ ಆದಂತೆ ಬರೆದ್ರೆ ನಿಮ್ಗೆ ಇಲ್ಲಿ ಸಹ 4 ಅಂಕಗಳು ಸಿಗ್ತವೆ. ಒಟ್ಟಾರೆ ಮಕ್ಕಳೇ 40 ಮಾರ್ಕ್ಸಿಗೆ ಇಲ್ಲಿ ಪ್ರಶ್ನೆ ಪತ್ರಿಕೆ ಆಗಿದೆ. ಉತ್ತಮವಾದ ನೀವು ಚೆನ್ನಾಗಿ ಓದ್ಕೊಂಡ್ರೆ 40ಕ್ಕೆ 40 ಅಂಕಗಳನ್ನು ಇಲ್ಲಿ ನೀವು ಪಡಿಬೋದು. ಧನ್ಯವಾದಗಳು.